ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕ ವಿಘ್ನೇಶ್ ಭಟ್ ಅವರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳ ಬಂಧನಕ್ಕೆ ಕೊಡಗು ಜಿಲ್ಲಾ ಪೊಲೀಸ್ ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡಿದ್ದು, ದುಷ್ಕೃತ್ಯ ಎಸಗಿದವರನ್ನ ಶೀಘ್ರ ಬಂಧಿಸಲಾಗುವುದೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಟ್ಟೆಮಾಡು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎರಡೂ ಸಮುದಾಯಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಸಂಧಾನದ ಮೂಲಕ ಬಗೆಹರಿಸುವ ಪ್ರಯತ್ನ ನಡೆದಿದೆ. ಈ ಹಂತದಲ್ಲಿ ಅಶಾಂತಿಯನ್ನು ಸೃಷ್ಟಿಸುವುದು ಸರಿಯಲ್ಲವೆಂದರು.
ಸೋಮವಾರ ಸಂಜೆ ಸುಮಾರು 4:45ಕ್ಕೆ ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನ ಅರ್ಚಕರು ಒಬ್ಬರನ್ನು ಒಂದು ಇಬ್ಬರು ಹೋಗಿ ಅವರ ಮನೆಗೆ ಹೋಗಿ ಮನೆಯಿಂದ ಹೊರಗೆ ಕರೆದು ಅವರನ್ನು ಅಸಾಲ್ಟ್ ಮಾಡಿರುವುದು ಕಂಡು ಬಂದಿದೆ. ಸೊ ನಾನು ಅವರು ಅರ್ಚಕರವರ ಜೊತೆ ಹೋಗಿ ಮಾತಾಡಿ ಏನಾಗಿದೆ ಅಂದರೆ ತಿಳ್ಕೊಂಡಿದ್ದೀನಿ. ಸೊ ಅವ್ರಿಗೆ ಸ್ವಲ್ಪ ಇಂಜುರೀಸು ಕೂಡ ಆಗಿದೆ. ಹಾಸ್ಪಿಟಲಲ್ಲಿ ಈಗ ಅಡ್ಮಿಟ್ ಆಗಿದ್ದಾರೆ ಮತ್ತು ಅವರ ತಾಯಿಗೆ ಕೂಡ ಅಸಾಲ್ಟ್ ಮಾಡಿರೋದಾಗಿ ನಮಗೆ ದೂರನ್ನು ಕೊಟ್ಟಿದ್ದಾರೆ. ಅವರು ಕೂಡ ಹಾಸ್ಪಿಟಲಲ್ಲಿ ಇದ್ದಾರೆ. ಅವರ ಜೊತೆನೇ ನಿನ್ನೆ ಮಾತಾಡಿದ್ವಿ. ಸೊ ಈ ವಿಚಾರವಾಗಿ ಮಡಿಕೇರಿ ರೂರಲ್ ಠಾಣೆಯಲ್ಲಿ ಕೇಸು ಕೂಡ ದಾಖಲಾಗಿದೆ. ಅಕ್ಯೂಸ್ಡನ್ನು, ಎರಡು ಅಕ್ಯೂಸ್ಡ್ ಯಾರಂದರೆ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಒಬ್ಬರು ಪರ್ಟಿಕ್ಯುಲರೇ by name identify ಮಾಡಿದ್ವಿ ಮತ್ತು ನಮಗೆ ಡೀಟೇಲ್ ಎಲ್ಲ ಸಿಕ್ಕಿದೆ. ಅವರನ್ನು ಹುಡುಕೋದಕ್ಕೆ ಟೀಮ್ ಒಂದು ಮೂರು ಟೀಮ್ ರಚನೆ ಮಾಡಿದ್ದೀವಿ. ಸೊ ಬೇಗ ಬೇಗ ಅರೆಸ್ಟ್ ಕೂಡ ನಾವು ಬೇಗ ಮಾಡ್ತೀವಿ. ಅದೇ ರೀತಿಯಲ್ಲಿ ಇನ್ನೊಂದು ಅಕ್ಯೂಸ್ಡ್ ಯಾರು ಅವ್ರ ಜೊತೆಗೆ ಬಂದಿರೋರು ಎಂಬುದ್ರ ಬಗ್ಗೆ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರಂದರೆ ಎಕ್ಸಾಕ್ಟ್ಲಿ ಕನ್ಫರ್ಮ್ ಆದಮೇಲೆ ನಾವು ಮಾಹಿತಿಯನ್ನು ತಿಳಿಸ್ತೀವಿ. ಸೊ ನಾನು ಸಾರ್ವಜನಿಕರಿಗೆ ಹೇಳಿಕೊಳ್ಳೋದೇನೆಂದರೆ, ಈ ಒಂದು ಸಮಸ್ಯೆ ಸಹ ಎರಡು ಸಮುದಾಯ ಮಧ್ಯದಲ್ಲಿ ಇರುವಾಗ ನಾವು ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಅದನ್ನು ಸರಿಪಡಿಸುವುದಕ್ಕೆ, ಸಂಧಾನ ಮಾಡುವುದಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಪ್ರಯತ್ನ ನಡೀತಾ ಇದೆ. ಇದು ಸಮೂಹ ಸಾಲ್ವ್ ಮಾಡಬೇಕು, ದೊಡ್ಡದಾಗಬಾರದು ಎಂದರೆ ಒಂದು ಉದ್ದೇಶದಿಂದ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ನಾವು ಮಾಡ್ತಾ ಇದ್ವಿ. ಇಂಥ ಒಂದು ಸಣ್ಣ ಪುಟ್ಟ ಘಟನೆಗಳು ಇಲ್ಲ ಒಂದು ಹೊಡೆದಾಟ ಉದ್ದೇಶಪೂರ್ವವಾಗಿ ಕೆಲವೊಬ್ಬರು ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡಿರ್ತಾರೆ. ಅವಾಚ್ಯ ಶಬ್ದಗಳನ್ನು ಉಪಯೋಗಿಸುವುದು ಮತ್ತು ಸೋಷಿಯಲ್ ಮೀಡಿಯಾನಲ್ಲಿ ತುಂಬ ಹೈಲೈಟ್ ಮಾಡುವುದು ಮತ್ತು ಯಾವುದೇ ಒಂದು ಅವಕಾಶ ಸಿಗುತ್ತೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹಾಕೋದು. ಅವರು ಪರ್ಸನಲ್ಗೆ ಒಳ್ಳೆಯದು ಮಾಡಬೇಕಂದ್ರೆ ಈ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಓದುವ ಹುಡುಗರಿಗೆ ಯಾವುದು ಮಾಡೋದಕ್ಕೆ ಯಾರು ಈ ಸಮುದಾಯದಲ್ಲಿ ನಾವು ಮುಂದೆ ಬರುವುದು ತುಂಬ ಕಮ್ಮಿ ಇದೆ. ಕೆಟ್ಟದ್ದು ಮಾಡೋದಕ್ಕೆ ಬಹಳಷ್ಟು ಕೆಟ್ಟ ಹುಳಗಳು ಈ ಸಮುದಾಯದಲ್ಲಿ ಇದೆ. ಸೊ ಅವರಿಗೆ ಸಮುದಾಯದಿಂದ ಯಾರು, ಸಂಘದಿಂದ ಯಾರು ಸಹಕಾರ ಕೊಡಬಾರದು ಅಂದ್ರೆ ಹೇಳ್ಕೊಳ್ತೀನಿ. ಅದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಪೊಲೀಸ್ಲಿಂದ ಕಠಿಣ ಕ್ರಮ ಕೈಗೊಳ್ತೀವಿ. ಇಂಥವರನ್ನು ನಾವು ಕ್ರಿಮಿನಲ್ ಆಗಿ ಟ್ರೀಟ್ ಮಾಡ್ತೀವಿ. ಇಂಥವರಿಗೆ ನಾವು ಯಾವುದೇ, ಯಾರು ಯಾವ ಸಮುದಾಯದಲ್ಲಿ ಮಾಡಿರೋದು, ಹಿಂದೆ ಆಗಿರೋ ಘಟನೆಗಳು ಇರಲಿ, ಇದು ಆಗಲಿ, ಅವರಿಗೆ ನಾವು ಯಾವುದೇ ಒಂದು ಸಮುದಾಯ ಸಪೋರ್ಟ್ ಅಂದ್ರೆ ನಾವು ಐಡೆಂಟಿಫೈ ಮಾಡಲ್ಲ. ಅವರು he is a individual and he is a individual criminal. ಯಾರು ಮಾಡ್ತಾರಂದ್ರೆ ಹಂಗೇನೆ ನಾವು ಟ್ರೀಟ್ ಮಾಡ್ತೀವಿ.